ನಾವು ಶುರು ಮಾಡಿದ್ದು 1,65,000ದಿಂದ ಶುರು ಮಾಡಿದ್ದು. ನಮ್ಮದು ಮೂರು ಧ್ಯೇಯ ಇಟ್ಕೊಂಡಿದ್ದೀವಿ. ಮೂರು, ಒಂದು ಬಿಸ್ನೆಸ್ ಆಗಬೇಕು, ಚೆನ್ನಾಗಿ ಆಗಬೇಕಂದ್ರೆ ಹಳ್ಳಿಯಲ್ಲೂ ಮಾಡ್ಬೋದು, ದಿಲ್ಲಿಯಲ್ಲೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಎರಡಕ್ಕೂ ನಾನೇ ನಿದರ್ಶನ.
Kundapura ತಾಲೂಕಿನ ಬೀಜಾಡಿ ಗ್ರಾಮದ ಹೊದ್ರೊಳ್ಳಿ ಎಂಬ ಪುಟ್ಟ ಊರಿನಲ್ಲಿ ಕರ್ಪೂರದ ಫ್ಯಾಕ್ಟರಿ ಕಟ್ಟಿ ಬೆಳೆಸಿದ ಎ Ramesh Hathwar ಅವರ ಯಶೋಗಾಥೆಯ ಬಗ್ಗೆ ನಮ್ಮ ಸ್ಫೂರ್ತಿ ಕಿರಣ ಸೆಗ್ಮೆಂಟಲ್ಲಿ ತಿಳ್ಕೊಳ್ಳೋಣ ಬನ್ನಿ. VK Media ಚಾನಲ್ಗೆ ಸ್ವಾಗತ. ಇಂತಹ ಹಲವಾರು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನಮಸ್ಕಾರ ಸರ್, ನಿಮ್ಮ ಬಿಡುವಿರದ ಸಮಯದಲ್ಲೂ ನಮಗೆ ಇಂಟರ್ವ್ಯೂ ಕೊಡೋಕ್ಕೆ ಒಪ್ಕೊಂಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. ನಿಮ್ಮ ಎಲ್ಲ ವೀಕ್ಷಕರಿಗೂ ಅಭಿನಂದನೆಗಳು.
ಸರ್, ಈ ಕರ್ಪೂರದ ಫ್ಯಾಕ್ಟ್ರಿ ಮಾಡಬೇಕು ಅಂತ ನಿಮಗೆ ಯಾಕೆ ಅನಿಸಿತು, ದಯವಿಟ್ಟು ತಿಳಿಸಿ.
ನಾವು ಮೊದಲಿಂದಲೂ ಬಿಸ್ನೆಸ್ ಮಾಡಿದ್ದೆ. ಆ ಕರ್ಪೂರದ ಫ್ಯಾಕ್ಟ್ರಿ ಮಾಡೋದಂದರೆ ಸ್ವಲ್ಪ ಇದರ ದೇವಸ್ಥಾನದಲ್ಲೆಲ್ಲ ಹೋಗುತ್ತೆ ಅನ್ನೋ ಲೆಕ್ಕದಲ್ಲಿ ಕರ್ಪೂರ ಶುರು ಮಾಡಿದ್ದು. ಭಾಳ 2010ನೇ ಇಸ್ವಿಲಿ ಶುರು ಮಾಡಿದ್ದು.
ಸರ್, ಸುಮಾರು ಎಷ್ಟು ಬಂಡವಾಳದಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೀರಿ?
ನಾವು ಶುರು ಮಾಡಿದ್ದು 1,65,000ದಿಂದ ಶುರು ಮಾಡಿದ್ದು. ಒಂದು ಸಣ್ಣ ಮಿಷಿನ್, ಒಂದು ಮಿಷಿನ್ ಎಲ್ಲ ಕೈಯಲ್ಲೇ ಮಾಡುವಂಗೆ ಮಾಡ್ಕೊಂಡಿದ್ದೆಲ್ಲ. ಸಣ್ಣ ಮಿಷಿನ್, ಒಂದು ಮಿಷಿನಿಂದ ಶುರು ಮಾಡಿದ್ದು.
ಪ್ರಾರಂಭದಲ್ಲೂ ಕೂಡ ಇದೇ ಬಿಲ್ಡಿಂಗ್ನಲ್ಲಿ ಮಾಡಿದ್ದ ಅಥವಾ ಮನೆಯಿಂದ ಮಾಡಿದ್ದ ಸರ್?
ಮನೆಯಲ್ಲೇ ಒಂದು ಸಣ್ಣ ರೂಮ್ ಹಿಂದೆ, ನಮ್ಮ ಮನೆಯಲ್ಲೇ ಹಿಂದೆ ಒಂದು ಸಣ್ಣ ರೂಮ್ ಕಟ್ಟಿ ಅದರಲ್ಲಿ ಶುರು ಮಾಡಿದ್ದು ಸಣ್ಣದಾಗಿ.
ಸಾಮಾನ್ಯವಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೊರಟಾಗ ಮನೆಯವರು ಹೆದರಿ ಬೇಡ ಅಂತಾರೆ. ಆದರೆ ನಿಮ್ಮ ಮನೆಯವರು ಸಪೋರ್ಟ್ ಮಾಡಿದ್ರ? ಹೇಗಿತ್ತು ಸರ್ ನಿಮ್ಮ ಮನೆಯವರ ಸಪೋರ್ಟ್?
ನಮಗೆ ಮನೆಯವರೆಲ್ಲ ನಾವು ಏನು ಯಾವ್ದು ಮಾಡೋಕ್ಕೆ ಹೋಗಿದ್ರು ಮನೆಯವರೆಲ್ಲ ಸಪೋರ್ಟ್ ಇದ್ದೇ ಇದೆ. ಮನೆಯವ್ರ ಸಪೋರ್ಟಿಂದನೇ ನಾವು ಫಸ್ಟ್ ಶುರು ಮಾಡಿದ್ದು. ನಾವು ಇದರಿಂದನೇ, ನಾವು ಗಂಡ ಹೆಂಡತಿ ಅಂತ ಶುರು ಮಾಡ್ದಂಗೆ ಶುರು ಮಾಡಿದ್ದು. ಅದರಿಂದ ಮನೆಯವ್ರ ಸಪೋರ್ಟ್ ಇದ್ದೇ ಇದೆ.
ಸ್ಟಾರ್ಟಿಂಗ್ ನೀವು 1 ಲಕ್ಷ ಬಂಡವಾಳದಿಂದ ಬಿಸ್ನೆಸ್ ಮಾಡಿದ್ರಿ. ಈಗ ಬಿಸ್ನೆಸ್ ಗ್ರೋತ್ ಹೇಗಿದೆ ಸರ್?
ಇದು ನಾವು ಶುರು ಮಾಡಿದ್ದು ಒಂದು 10 ವರ್ಷದ ಹಿಂದೆ ಒಂದು ಸಣ್ಣದಾಗಿ ಶುರು ಮಾಡಿದ್ದು. ಆವಾಗ ಅದರಲ್ಲಿ ನಮ್ಮದು ಪರಿಶ್ರಮ ಮತ್ತು ನಮ್ಮದು ಇನ್ವಾಲ್ವ್ಮೆಂಟ್ ಅಂತಿರಲ್ಲ, ಪ್ರಾಮಾಣಿಕ ಇನ್ವಾಲ್ವ್ಮೆಂಟು, ಅದು ನಮ್ಮದು ಮೂರು ಧ್ಯೇಯ ಇಟ್ಕೊಂಡಿದ್ದೀವಿ. ಮೂರು, ಒಂದು ಬಿಸ್ನೆಸ್ ಆಗಬೇಕು, ಚೆನ್ನಾಗಿ ಆಗಬೇಕಂದ್ರೆ ಒಂದು ನಾವು ಎಂಥ ಸಂದರ್ಭದಲ್ಲೂ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಇಲ್ಲ, ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ ಎಂಥ ಸಂದರ್ಭದಲ್ಲೂ. ನಮಗೆ ಲಾಸಲ್ಲೇ ನಾವು ತುಂಬ ವರ್ಷ ನಡೆಸಿದ್ದೀವಿ. ಅಂದರೆ ಲಾಸಲ್ಲಿ ನಡೆಸಿದರೂ ಕ್ವಾಲಿಟಿ ಬಿಟ್ಟುಕೊಟ್ಟಿಲ್ಲ. ಯಾವುದರಲ್ಲಿ ಮಿಕ್ಸ್ ಮಾಡದೆ ಏನೂ ಮಾಡದೆ ಕ್ವಾಲಿಟಿ ಇಲ್ಲಿ ಬಿಟ್ಟುಕೊಟ್ಟಿಲ್ಲ ನಾವು. ಅಂದರೆ ನಮ್ಮ ಕ್ವಾಲಿಟಿ ಅಷ್ಟು ಕರೆಕ್ಟಾಗಿ ಕೊಟ್ಟಿದ್ದೇವೆ. ಅದರಿಂದ ನಾವು ಇವತ್ತು ನಮ್ಮದು ಮನೆ ಮಾತು ಹೆಸರಾಗಿದೆ. ಎಲ್ಲಾದರೂ ಒಂದು Anala Camphor ಕರ್ಪೂರ ಅಂತಂದರೆ ಈ ಮಾರಾಟ ಮಾಡೋರಿಗೂ ಈ ಲೈನ್ ಮಾಡೋರಿಗೂ ಸುಲಭ. ಅವ್ರ ನಮ್ಮ ಹೆಸರು ಹೇಳಿದ್ರೆ ಸಾಕು, ಅದು ಹೊರಟೋಗಿ ಇದಾಗುತ್ತೆ. ಅಂದರೆ ಅಷ್ಟು ಪ್ರಯತ್ನ ಪಡಬೇಕಾಗಿಲ್ಲ, ನಮ್ಮದು ಹೆಸರು ಆಗೋಗಿದೆ, ಈಗ ಬ್ರ್ಯಾಂಡ್ ಆಗಿದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಒಂದು ನಮ್ಮ ಕೆಲಸಗಾರರು, ನಿಯತ್ತಿನ ಕೆಲಸಗಾರರು, ಅಂದರೆ ಪ್ರಾಮಾಣಿಕ ಕೆಲಸಗಾರರು ನಮ್ಮಲ್ಲಿದ್ದಾರೆ. ನಮಗೆ ಅದೃಷ್ಟ ಸಿಕ್ಕಿದ್ದದು. ಅದರಲ್ಲೂ ನಮ್ಮ ಸತ್ಯ ಅಂತ ಒಬ್ಬ ಹುಡುಗ ಇದ್ದಾನೆ, ಶುರುವಿನಿಂದ ನಮ್ಮ ಜೊತೆಗೆ ಇದ್ದಿದ್ದವ, ಈಗ ನಮ್ಮ ಜೊತೆಲೇ ಇದ್ದಾನವ. ಅವ ಒಂದು ಇನ್ವಾಲ್ವ್ಮೆಂಟ್, ತನ್ನದೇ ಫ್ಯಾಕ್ಟ್ರಿ ಅಂತೇಳಿ ಇದರಲ್ಲಿ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾನೆ ಅವ. ಅಷ್ಟು ಅವನು ಮತ್ತು ಎಲ್ಲರನ್ನೂ ಜೊತೆಗೂಡಿಸಿ ಕೆಲಸ ಮಾಡಿಸ್ತಾನೆ. ಅದು ಒಂದು ಪ್ಲಸ್ ಪಾಯಿಂಟ್. ಒಂದು ಉದ್ಯಮ ಬೆಳಿಬೇಕಂದ್ರೆ ಕೆಲಸಗಾರರು ಪ್ರಾಮಾಣಿಕವಾಗಿರ್ಬೇಕು. ಎರಡನೇದು ಕ್ವಾಲಿಟಿ ನಮ್ದಿರಬೇಕು, ಮತ್ತು ನಮ್ಮದು ಪ್ರಯತ್ನ ಮಾಡೋದಿದ್ದೆ. ಇದು ಎಲ್ಲ ಮೂರಕ್ಕೂ ಸೇರಿ ಗುರುದೇವತಾ ಅನುಗ್ರಹ ಬೇಕು. ಗುರುದೇವತಾ ಅನುಗ್ರಹ ಇಲ್ದಿದ್ರೆ ಇದು ಯಾವುದು ಮಾಡಿದರೂ ಫೇಲ್ ಆಗೋ ಅವಕಾಶ ಇರುತ್ತದೆ. ನನ್ನ ಒಂದು ಅನುಭವ. ನಮಗೆ ನಮ್ಮ ಸ್ವಾಮಿಗಳು ಸೋದೆ ಮಠದ ವಿಶ್ವವಲ್ಲಭ ತೀರ್ಥರ ಅನುಗ್ರಹ, ಪೂರ್ಣ ಅನುಗ್ರಹದಿಂದ ಇದು ನಮ್ಮದು ಒಳ್ಳೆ ಶೈನಿಗೆ ಬಂತು. ಈ ಇಂಡಸ್ಟ್ರಿ ಅನ್ನೋದು ಸಹಕಾರ ಒಳ್ಳೆ ರೀತಿಯಲ್ಲಿ ಶೈನಿಗೆ ಬಂತದೀಗ.
ನೀವು ಈ ಇಂಡಸ್ಟ್ರಿ ಬಗ್ಗೆ ರಿಸರ್ಚ್ ಮಾಡಿದ್ರಾ? ಕರ್ಪೂರಕ್ಕೆ ಫ್ಯೂಚರ್ ಇದೆಯಾ ಸರ್?
ಅಂತ ರಿಸರ್ಚ್ ಮಾಡಲಿಲ್ಲ, ಆದರೂ ಕರ್ಪೂರಕ್ಕೆ ಸಾಧಾರಣ ಆಸ್ತಿಕ ಬಂಧು ವರ್ಗದವರು ಇರುವವರೆಗೂ ಕರ್ಪೂರಕ್ಕೆ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಅದು ಬರೀ ದೇವತಾ ಪೂಜೆಗೆ ಒಂದೇ ಅಲ್ಲ ಕರ್ಪೂರ, ಮತ್ತು ಆಯುರ್ವೇದ ಮೆಡಿಸಿನ್ಗೂ ಉಪಯೋಗಿಸ್ತಾರೆ. ಇದು ಎರಡಕ್ಕೂ ಹೋಗುತ್ತೆ. ಆದರೆ ನಮ್ಮದೆಲ್ಲ ದೇವತಾ ಕಾರ್ಯಕ್ಕೆ ಹೋಗ್ತಾರೆ ಜಾಸ್ತಿ.
ಹಾಗೆ ಅಂದ್ರೆ ಪುರಾಣ ಕಾಲದಿಂದ ಅದು.
ಕರ್ಪೂರದ ಆರತಿ ಒಂದು ಬತ್ತಿ ಆರತಿ ಒಂದು 100 ಮಾಡೋದು ಒಂದೇ, ಒಂದೇ ಒಂದು ಕರ್ಪೂರ ಆರತಿ ಮಾಡೋದು ಒಂದೇ. ಅಷ್ಟು ಕರ್ಪೂರ ಆರತಿ ಮಹತ್ವ ಇದೆ ಅಷ್ಟೊಂದು. ಮತ್ತು ಇದು ಇದ್ರದ್ದು ಕರ್ಪೂರ ಒಂದು ಅದರದ್ದು ವೈಬ್ರೇಷನ್, ಅದು ಹಚ್ಚಿದರೆ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಅದರಿಂದ ಅದು ಒಂದು ಇದು ಬೆನಿಫಿಟ್ ಇದರಿಂದ ಅದು ಮುಂದುವರಿಯುತ್ತೆ, ಅದು ಸಾಧಾರಣಕ್ಕೆ ಹೋಗುತ್ತೆ ಅಂತ ಅಂದ್ಕೊಂಡಿದೆ.
ಕರ್ಪೂರವನ್ನು ತಯಾರು ಮಾಡೋಕ್ಕೆ ಯಾವೆಲ್ಲ ರಾ ಮೆಟೀರಿಯಲ್ಸ್ ಬೇಕು ಸರ್?
ಇದು ಕರ್ಪೂರ ಮರದಿಂದ ಬರುವಂಥ ರಾ ಮೆಟೀರಿಯಲ್, ಪೈಂಗಿನ್ ಟ್ರೀ ಅಂತಾರೆ, ಆ ಮರದಿಂದನೇ ಬರುವುದು. ಆ ಮರದಲ್ಲಿ ಈ ರಬ್ಬರ್ ಮರದಲ್ಲಿ ಬರುತ್ತದಲ್ಲ, ರಬ್ಬರ್ ತೆಗಿತಾರಲ್ಲ, ಅದೇ ಥರ ಇದರಲ್ಲೂ ತೆಗೆದು ಅದನ್ನು ಪ್ರೋಸೆಸ್ ಮಾಡ್ತಾರೆ. ಪ್ರೋಸೆಸ್ ಮಾಡಿದಾಗ ಇದರಲ್ಲಿ ರೋಸಲಿನ್ನು, ಟರ್ಪಂಟೈನು, ಹೀಗೆ ಬೇರೆ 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 ಪ್ರಾಡಕ್ಟ್ ಎಲ್ಲ ಬರುತ್ತೆ. ಅದ್ರ ಜೊತೆಗೆ ಕರ್ಪೂರನೂ ಬರುತ್ತೆ. ಇದು
ಈಗ ನಿಮ್ಮ ಬಿಸ್ನೆಸ್ನ ಅರ್ನಿಂಗ್ ಹೇಗಿದೆ ಸರ್? ಮತ್ತು ಡಿಮ್ಯಾಂಡ್ ಚೆನ್ನಾಗಿದೆಯಾ?
ಅಂದರೆ ನಾವು ಶುರು ಮಾಡುವಾಗ ಸಾವಿರಗಟ್ಟಲೆ ಶುರು ಮಾಡಿದ್ದು, ಅಂದರೆ ಸಣ್ಣದಾಗಿ ಶುರು ಮಾಡಿದ್ದು. ಅದು ಬೆಳೀತಾ ಬೆಳೀತಾ ಲಕ್ಷಗಟ್ಟಲೆ ಬಂತು, ಈಗ ಹತ್ತು ಕೋಟಿಗಟ್ಟಲೆಗೆ ಬಂದಿದೆ ಈಗ. ಅಂದರೆ ಅದು ನಮ್ಮದು ಡಿಮ್ಯಾಂಡ್ ಇದ್ದಂಗೆ. ಆದರೆ ರಾ ಮೆಟೀರಿಯಲ್ ಇಷ್ಟೇ ಅಂತ ನಾವು ನಿಮಗೆ ಕನ್ಫರ್ಮ್ ಹೇಳೋಕೆ ಬರೋದಿಲ್ಲ. ಅಂದರೆ ನಾವು ನೆಮ್ಮದಿ ಸಮಾಧಾನವಾಗಿದ್ದೆ, ನೆಮ್ಮದಿಯಾಗಿದ್ದೆ. ನಾವು ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಬಂದಿದೆ. ನಾವು ಒಂದು ಈಗ ಹೊಸ ಬಿಲ್ಡಿಂಗ್ ಕಟ್ಟಿ ಈ ಜಾಗದಲ್ಲಿ ನಾವು ಕರ್ಪೂರ ಫ್ಯಾಕ್ಟ್ರಿ ಇದ್ರ ಜೊತೆ ನಮ್ಮ ಜೊತೆ ಜೊತೆಗೆ ಇನ್ನೂ ಒಂದು ಗಮ್ ಟೇಪ್, ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡುವಂಥ ಗಮ್ ಟೇಪು ಮತ್ತು LED bulb, ಮೂರು ಉದ್ಯೋಗನೂ ಇದೇ ಒಂದು ಕಟ್ಟಡದಲ್ಲಿ ನಾವು ನಡೆಸ್ತಾ ಇದ್ದೇವೆ.
ಅಂದರೆ LED assemble ಮಾಡೋದಾ?
ಅಸೆಂಬಲ್ ಮಾಡೋದು, ಗಮ್ ಟೇಪ್ ನಾವೇ ತಯಾರು ಮಾಡೋದು. ಅಂದರೆ ಟೇಪ್ ಬಾಕ್ಸಿಗೆಲ್ಲ ಹಾಕ್ತಾರಲ್ಲ, ಆ ಟೇಪ್ ನಾವೇ ತಯಾರು ಮಾಡೋದು.
ಸರ್, ಜನ ಅನ್ಕೊಳ್ತಾರೆ ಬಿಸ್ನೆಸ್ ಮಾಡೋಕೆ ಸಿಟಿಗೆ ಹೋಗಬೇಕು ಅಂತ. ಅದು ಸುಳ್ಳು. ಹಳ್ಳಿಲೂ ಬಿಸ್ನೆಸ್ ಹುಟ್ಟಾಕ್ಬೋದು ಅಂತ ತೋರಿಸಿಕೊಡೋದು ನಮ್ಮ ಉದ್ದೇಶ. ಅದಕ್ಕೆ ನೀವೇ ಸರಿಯಾದ ನಿದರ್ಶನ. ಆದರೆ ನಮ್ಮ ಯೂತ್ ಯೂಟ್ಯೂಬ್ನಲ್ಲಿ ಕೆಲವೊಂದು ವಿಡಿಯೋಗಳನ್ನ ನೋಡಿ ಬಿಸ್ನೆಸ್ ಮಾಡ್ಬೋದು ಅಂತ ಕೈ ಸುಟ್ಕೊಳ್ತಾರೆ. ಅಂಥವರಿಗೆ ನಿಮ್ಮ ಕಡೆಯಿಂದ ಕೆಲವು ಟಿಪ್ಸ್ ಬೇಕು ಸರ್.
ಈ ಮೊದಲನೇ ಪಾಯಿಂಟ್ ಅಂದರೆ ದಿಲ್ಲಿ ಅಂದರೆ ನಗರ ಪಟ್ಟದಲ್ಲೇ ಹೋಗಿ ಮಾಡಬೇಕನ್ನೋಂಥದ್ದು ಇಲ್ಲವೇ ಇಲ್ಲ. ಅದು ಸುಮ್ಮನೆ ದೊಡ್ಡ ಭ್ರಾಂತಿ, ಭ್ರಮೆ. ಅಲ್ಲಿ ನೀವು ಎಷ್ಟು ದುಡಿದ್ರೂ ಖರ್ಚೇ ನಿಮಗೆ ಜಾಸ್ತಿ ಇರುತ್ತೆ. ಅಲ್ಲಿ ನೀವು ದುಡಿದು ಸಾಕಾಗೋದಿಲ್ಲ. ಹಳ್ಳಿಯಲ್ಲೂ ಮಾಡ್ಬೋದು, ದಿಲ್ಲಿಯಲ್ಲೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಎರಡಕ್ಕೂ ನಾನೇ ನಿದರ್ಶನ. ನಾನು ಬೆಂಗಳೂರಲ್ಲೇ ಇದ್ದು ತುಂಬ ಫ್ಯಾಕ್ಟ್ರಿಗಳಲ್ಲಿ ಅಲ್ಲೂ ಮಾಡಿ, ಅಲ್ಲಿ ಈ ಬೆಂಗಳೂರಿನ ಮೋಹಕ್ಕೆ, ನಗರ ಮೋಸ, ವಂಚನೆ ಇದರಲ್ಲೆಲ್ಲ ಒಳಗಾಗಿ ತುಂಬ ಲಾಸ್ ಆಯ್ತು ಅಲ್ಲಿ. ಅಲ್ಲಿ ಏನು ನಾವು ಶ್ರಮ ಹಾಕಿ ಏನು ಮಾಡಿದ್ರು ಅಲ್ಲಿ ನಡೀಲಿಲ್ಲ. ನಾವು ಊರಲ್ಲಿ, ನಮ್ಮೂರಲ್ಲೇ ಒಂದು ನಾವು ಶುರು ಮಾಡುವ ಅಂತೇಳಿ ಇಲ್ಲಿ ಬಂದೆ. ಇಲ್ಲಿ ಅಲ್ಲ ಈ ನಮ್ದೊಂದು ಛಲ, ಎಲ್ಲಿ ನಾನು ಕಳ್ಕೊಂಡಿದ್ನೋ ಅಲ್ಲೇ ಮತ್ತೆ ಶುರು ಮಾಡ್ಬೇಕಂತೇಳಿ ಮತ್ತೆ ಹೊಸದಾಗಿ ಮತ್ತೆ ಇಲ್ಲಿಂದ ಸೊನ್ನೆಯಿಂದ ಶುರು ಮಾಡಿದ್ದು. ಇಲ್ಲಿ ಸೊನ್ನೆಯಿಂದ ಶುರು ಮಾಡಿದ್ದು ಇವತ್ತು ಈ ರೀತಿ ಬೆಳೆದು ನಿಂತಿದೆ. ಇದಕ್ಕೆ ಮುಖ್ಯ ಕಾರಣ ನಾನು ಹೇಳ್ದಂಗೆ, ನೀವು ಯಾವತ್ತೂ ಕ್ವಾಲಿಟಿಗೆ ಕಾಂಪ್ರಮೈಸ್ ಆಗಬಾರ್ದು. ಮತ್ತು ನಿಮ್ಮ ಸರ್ವೀಸು ಚೆನ್ನಾಗಿರಬೇಕು ಗ್ರಾಹಕರಿಗೆ. ನಮ್ಮಲ್ಲಿ ನಮಗೆ ಗ್ರಾಹಕರು ದೇವರು ನಡೆಸಿ ಒಳ್ಳೊಳ್ಳೆ ಸೆಲೆಕ್ಟೆಡ್ ಗ್ರಾಹಕರಿದ್ದಾರೆ ನನ್ನ ಹತ್ರ. ಆ ಸೆಲೆಕ್ಟೆಡ್ ಗ್ರಾಹಕರಿಂದ ನಮ್ಮದು ಈ ಉದ್ಯೋಗ ಚೆನ್ನಾಗಿ ನಡೆಯೋಕ್ಕೂ ಆಗ್ತಾರೆ ಕಾರಣ. ಮತ್ತು ಕಿವಿ ಮಾತು ಏನಂದರೆ, ಈ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಸುಮ್ಮನೆ ಮುಗಿಬೀಳ್ತಾರೆ ಜನ. ಈಗ ಕರ್ಪೂರ ಮಾಡಿದರೆ ನೀವು 1 ಲಕ್ಷ ತಿಂಗಳಿಗೆ ದುಡಿಬೋದು, ಅದು ಮಾಡ್ಬೋದು ಅಂತ ಯಾರೋ ಯೂಟ್ಯೂಬಲ್ಲಿ ಹಾಕಿ ಬಿಡ್ತಾರೆ. ಅವ್ರ ಅನುಭವ ಇರೋದಿಲ್ಲ, ಅವ್ರು ಅದ್ರ ಬಗ್ಗೆ ರಿಸರ್ಚ್ ಮಾಡಿರೋದಿಲ್ಲ, ಏನಿಲ್ಲ. ಜನ ನೋಡಿ ಬಿಡ್ತಾರೆ, ಹೆಂಗಸರುಗಳು ಮನೇಲಿದ್ದಾರಲ್ಲ, ಕರ್ಪೂರ ಶುರು ಮಾಡೋಕೆ ಹೋಗ್ಬಿಡ್ತಾರೆ. ನಾ ಶುರು ಮಾಡಿದ ಮೇಲೆ ಈ Kundapura ಪ್ರಾಂತ ಸುತ್ತಲೇ 5 ಕರ್ಪೂರ ಫ್ಯಾಕ್ಟ್ರಿ ಮುಚ್ಚಿದೆ. ಅಂದರೆ ಪ್ರಾರಂಭ ಆಗಿ ಮುಚ್ಚಿ ಹೋಗಿದೆ. ಯಾಕಂದರೆ ಅವ್ರ ಅನುಭವ ಇಲ್ಲ. ಮೊದಲನೇದು, ಯಾರೇ ಒಂದು ಉದ್ಯೋಗ ಮಾಡಬೇಕಂತ ಹೊರಟ್ರೆ ಮೊದಲು ನೀವು ಅನುಭವ ತೆಗೆದುಕೊಳ್ಳೋದು ಮುಖ್ಯ. ಫಸ್ಟ್ ನೀವೆಲ್ಲರ ಕೆಲಸ ಮಾಡಿ ಅನುಭವ ತಗೋಬೇಕು. ಅನುಭವ ತಗೊಂಡು ಆಮೇಲೆ ಕೈ ಹಾಕ್ಬೇಕು. ಮೊದಲೇ ನೀವು ಯೂಟ್ಯೂಬಲ್ಲಿ ನೋಡ್ಕೊಂಡು ಅದು 10,000 ಬರುತ್ತೆ, 20,000 ಬರುತ್ತೆ, 50,000 ಬರುತ್ತೆ ಅಂತ ಅವರು ಹೇಳೋರು, ಅವರು ವ್ಯೂಸಿಗೋಸ್ಕರ ಹೇಳಿರ್ತಾರೆ. ಅದು ನಿಮ್ಗೆ ಅನುಭವಕ್ಕೆ ಸಾಕಾಗೋದಿಲ್ಲ, ನಿಮ್ಮದು ಫೇಲ್ ಆಗುತ್ತೆ. ಅದರಿಂದ ಹೊಸದಾಗಿ ಉದ್ಯೋಗ ಮಾಡುವಂಥವ್ರಿಗೆ ಏನಿದ್ರು ನೀವು ಮೊದಲು ತಮ್ಮ ಅನುಭವ ತಗೋಬೇಕು. ಎಲ್ಲರ ಕೆಲಸ ಮಾಡಿ ಅದ್ರ ಬಗ್ಗೆ ನೀವೇನು ಮಾಡ್ತೀರ ಅದಕ್ಕೆ ಅನುಭವ ತಗೊಳ್ಬೇಕು. ಮತ್ತು ನಮಗೆ ಲಾಸ್ ಆಗಕ್ಕೆ ಶುರುವಾಯಿತು ಅಂತೇಳಿ ಕ್ವಾಲಿಟಿ ಕಾಂಪ್ರಮೈಸ್ ಆಗಕ್ಕೆ ಹೋಗಬಾರ್ದು. ಈ ಎರಡು ಇಟ್ಕೊಂಡು ನೀವು ಮತ್ತೆ ಶುರು ಮಾಡಿದ್ರೆ ಹೊಸದಾಗಿ ಉದ್ಯೋಗ ಅದರಲ್ಲಿ ಸಕ್ಸಸ್ ಆಗ್ಬೋದು ನೀವು. ಈ ದಿಲ್ಲಿಲಿದ್ದ ಸಕ್ಸಸ್ ಆಗದೆ ಹಳ್ಳಿಲಿ ಸಕ್ಸಸ್ ಆಯಿತು ಅಂದಾಗ ನಂದು ದಿಲ್ಲಿಲಿ ಒಂದು ಸಕ್ಸಸ್ ಆಗಲಿಲ್ಲ, ಹಳ್ಳಿಲಿ ಸಕ್ಸಸ್ ಆಗಿದೆ. ಸಕ್ಸಸ್ ಆಗಿದೆ ಅಂದರೆ ಇದೇ ಮೂರು ಕಾರಣದಿಂದ. ಒಂದು ಗುರುದೇವತಾ ಅನುಗ್ರಹ ನಡೆದಿದೆ. ನಮ್ಮಲ್ಲಿ ಇರುವ ಕೆಲ ಸ್ಟಾಫ್ ಒಳ್ಳೆ ಜನ ಇದ್ದಾರೆ ನನ್ನ ಹತ್ರ, ಒಳ್ಳೆ ಸ್ಟಾಫ್, ಪ್ರಾಮಾಣಿಕರು. ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇವೆ, ಮತ್ತು ಸರ್ವೀಸು ಕೊಡ್ತೀವಿ, ಕರೆಕ್ಟಾಗಿ ಸರ್ವೀಸ್ ಕೊಡ್ತಾ ಇದ್ದೇವೆ ಅವರಿಗೆ. ಈ ಮೂರು ಕಾರಣದಿಂದ ನಮ್ಮದು ಇಲ್ಲಿ ಮನೆ ಮಾತಾಗಿದೆ. ನಮ್ಮದು ಈ ಕಡೆ ಮಂಗಳೂರಿಂದ ಕಾಸರಗೋಡು ತನಕನೂ ಹೊರಟು ಹೋಗುತ್ತೆ, ಈ ಕಡೆ ಭಟ್ಕಳ ಹತ್ಲ ಕಡೆ ಕುಮಟಾದಿಂದ ದಾಟಿ ಅಲ್ಲಿವರೆಗೂ ಹೋಗುತ್ತೆ, ಈ ಕಡೆ ತೀರ್ಥಹಳ್ಳಿ ಶಿವಮೊಗ್ಗ ಕಡೆ ಅಲ್ಲಿಗೂ ಹೋಗುತ್ತೆ ನಮ್ಮ ಪ್ರಾಡಕ್ಟು. ಕೇರಳಕ್ಕೆ ಮತ್ತು ಬೆಂಗಳೂರು, ನಾವು ಇಲ್ಲಿ ಕೂತ್ಕೊಂಡು ಬೆಂಗಳೂರಿಗೂ ಮಾರಾಟ ಮಾಡ್ತೀವಿ. ಇಲ್ಲಿ ಕಳಿಸಿ, ಇಲ್ಲಿಂದ ನಮ್ಮ ಪ್ರಾಡಕ್ಟ್ ಬೆಂಗಳೂರಿಗೆ ಕಳಿಸಿ ಅಲ್ಲೂ ಸೇಲ್ ಆಗುತ್ತೆ. ಅದರಿಂದ ಆಗುತ್ತೆ. ಅದು ಪ್ರಾಮಾಣಿಕ ಪ್ರಯತ್ನ ಬೇಕು. ನೀವು ನಮಗೆ ನಡೆಯೋಕೆ ಆಗಲಿಲ್ಲ ಅಂತೇಳಿ ಏನಾದ್ರು ಮಿಕ್ಸ್ ಮಾಡಿ ಶುರು ಮಾಡೋದು, ಯಾವುದೇ ಪ್ರಾಡಕ್ಟ್ ಇದಂತ ಹೇಳೋದಲ್ಲ ನಾನು, ಯಾವುದೇ ಆದರೂ ಸದ್ಯ ಕ್ವಾಲಿಟಿ ಕೊಡಬೇಕು ನೀವು. ಕ್ವಾಲಿಟಿ ಕೊಟ್ಟರೆ ಮಾತ್ರ ಇವತ್ತಲ್ಲ ನಾಳೆ ಗೆದ್ದೇ ಗೆಲ್ತೀರ. ಇವತ್ತು ನಮ್ಮದು ಹೆಸರೇ ಹಾಗೆ ಹೋಗ್ತಾ ಇದೆ. ನಾವೀಗ ಹೆಚ್ಚಿಗೆ ಪ್ರಯತ್ನ ಮಾಡ್ತಾ ಇಲ್ಲ, ಮೊದಲು ಮಾಡಿದ ಪ್ರಯತ್ನ ಎಲ್ಲ ಆಯ್ತು. ಈಗ ಆ ಹೆಸರಲ್ಲೇ ಮುಂದಕ್ಕೆ ಹೋಗ್ತಾ ಇದೆ. ಈಗ ಸುಮ್ಮನೆ ಯಾವುದೋ ಒಂದು ಯಾರೋ ಹೇಳಿದ್ರು ಕೇಳ್ಕೊಂಡು ಮಾಡಿದ್ರೆ ಸಕ್ಸಸ್ ಆಗೋದೇ ಇಲ್ಲ, ಗ್ಯಾರಂಟಿ. ನೀವು ಒಂದು ಸ್ವಲ್ಪನಾದ್ರೂ ಅನುಭವ ತಗೊಂಡು ಮಾಡಿದ್ರೆ ಮಾತ್ರ ಅದರಲ್ಲಿ ಒಂದು ಸ್ವಲ್ಪ ಸಕ್ಸಸ್ ಆಗೋ ಅವಕಾಶ ಇದೆ. ಇಲ್ಲಾಂದ್ರೆ ಭಾರಿ ಕಷ್ಟ ಇದೆ. ಇವತ್ತು ವ್ಯಾಪಾರ ಮಾಡೋದು ಭಾರಿ ಕಷ್ಟ, ತುಂಬಾ ಕಾಂಪಿಟೇಷನ್ ತುಂಬ. ನಮಗೆ ನಾವು ಪ್ರೊಡಕ್ಷನ್ ಮಾಡಿದ್ರೆ ಸೇಲ್ ಆಗದಿದ್ರೆ ಎಂತ ಮಾಡ್ತೀರಿ ಪ್ರೊಡಕ್ಷನ್ ಮಾಡಿ. ಅದರಿಂದ ಕಾಂಪಿಟೇಷನ್ ತುಂಬ ಇರೋದ್ರಿಂದ ಅನುಭವ ತಗೊಂಡು ಯಾರಾದರೂ ಇವತ್ತು ಉದ್ಯೋಗಕ್ಕೆ ಈ ಬೆಂಗಳೂರಲ್ಲೇ ದುಡಿಬೇಕಂತಿಲ್ಲ, ನಮ್ಮೂರಲ್ಲಿ ಬೇಕಾದಷ್ಟು ಉದ್ಯೋಗಗಳನ್ನು ಮಾಡಿ ಮೇಲೆ ಬರೋ ಅವಕಾಶ ತುಂಬ ಇದೆ. ಅದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಊರಲ್ಲಿ ಇಲ್ಲೇ ಹಳ್ಳಿಲೇ ಮಾಡ್ಬೋದು. ನಾನೇ ಅದಕ್ಕೆ ಸಾಕ್ಷಿ. ಹಳ್ಳಿಲಿದ್ದೇ ಇಷ್ಟು ನಾವು ಬೆಳೆದಿದೆ ಅಂತಂದರೆ ಅದೇ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಹಾಗೇ ಆಗುತ್ತೆ.
ನಿಮ್ಮ ಪ್ರಾಡಕ್ಟ್ಗಳ ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ ಸರ್? ಆನ್ಲೈನಾ ಅಥವಾ ಆಫ್ಲೈನ್ ಅಲ್ಲ?
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಾವೆಲ್ಲ ಸಪ್ಲೈ ಕೊಡ್ತೀವಿ. ಆನ್ಲೈನ್ ವ್ಯವಸ್ಥೆಗೆ ಇನ್ನೂ ಹೋಗಿಲ್ಲ, ಅದರಲ್ಲಿ ಕೆಲವು ಹೇಗೆ ನಮ್ಗೆ ಅನುಭವ ಆಗಿಲ್ಲ, ಅದರಿಂದ ಆನ್ಲೈನ್ ಹೋಗಿಲ್ಲ. ಆಫ್ಲೈನಲ್ಲಿ ನೀವು ನನ್ನ ಫೋನ್ ನಂಬರ್ ಕೊಟ್ಟು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಸಪ್ಲೈ ಮಾಡೋ ವ್ಯವಸ್ಥೆ ಮಾಡುವ.
ನಿಮ್ಮ ಇತರ ಪ್ರಾಡಕ್ಟ್ಗಳ ಬಗ್ಗೆ ವಿವರಿಸುವುದಾದರೆ?
ಸದ್ಯಕ್ಕೆ ನಮ್ಮದು ಮೂರು ಥರ ಕರ್ಪೂರ, ಮತ್ತು ಗಮ್ ಟೇಪು, ಮತ್ತು LED bulb.
ಎಲ್ಲವೂ ಅನಲ ಬ್ರ್ಯಾಂಡ್ ಅಡಿ?
ಅಲ್ಲ, ಅನಲ ಕರ್ಪೂರ ಮಾತ್ರ ಅನಲ ಕರ್ಪೂರ ಅಂತ, ಕಡೆ ಗಮ್ ಟೇಪ್ Vishnu Pack ಅಂತ, ಕಡೆಗೆ LED bulb Vishnu Lights ಅಂತಿದೆ.
ನಿಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಕ್ಕೆ ನಮ್ಮ ವಿಶ್ವಕಿರಣ ಮೀಡಿಯಾ ಚಾನಲಿಂದ ತುಂಬ ಹೃದಯದ ಧನ್ಯವಾದಗಳು.
ನನ್ನ ಕಡೆಯಿಂದಲೂ ನಿಮಗೆ ಧನ್ಯವಾದಗಳು. ಈ ಮಾಡಿದ್ದರಿಂದ ನಾಲ್ಕು ಜನಕ್ಕೆ ಅನುಕೂಲ ಆದರೆ ಒಳ್ಳೆಯದು. ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. Kundapura ಭಾಗದ ಇನ್ನು ಹಲವಾರು ಯಶೋಗಾಥೆಗಳು ನಮ್ಮ VK Media ಚಾನೆಲ್ನ ಸ್ಫೂರ್ತಿ ಕಿರಣ ಸೆಗ್ಮೆಂಟ್ ಅಲ್ಲಿ ನೋಡಬಹುದು. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಧನ್ಯವಾದಗಳು.